ತುಂಬಾ ಸಾಫ್ಟು ಆಯ್ತಾ?
ಹ್ಮ್ ಹ್ಮ್
ಇದನ್ನ ಕುಯ್ದಿದ್ದಾನೆ ಅಂದ್ರೆ ತುಂಬಾ ಸಾಫ್ಟ್ ಇದು. ಇವಳು ಈಗ ಪ್ರೆಗ್ನೆಂಟ್, ಇವಳು ಇವತ್ತು ನಾಳೆ ಕರು ಆಗ್ತಾಳೆ.
ಓಕೆ. ಓ
ರಾಮ ಅಂದ್ರೆ ಇದಾಯ್ತಲ್ಲ, ಪ್ರತಿಷ್ಠಾಪನೆ ಆಯ್ತಲ್ಲ, ಅದು ಹಿಂದಿನ ದಿನ ಹುಟ್ಟಿದ್ದು.
ಹಾ ಹಾ
ಇವತ್ತು ಒಂದ್ ಲೀಟರ್ ಕರಿಯಕ್ಕೆ ದಿನ ಎಲ್ಲ ಬೇಕು ನಿಮ್ಗೆ. ರೋಡಲ್ಲಿ ಹೋಗ್ಬೇಕಾದ್ರೆ ಬೇಕಾದ್ರೆ ಹೆಂಡತಿ ಕೈ ಬಿಟ್ಬಿಡ್ತೀರಾ, ಮೊಬೈಲ್ ಬಿಡಲ್ಲ ನೀವು. ರೈತ ಅನ್ಬಿಟ್ಟು ಅದು ಹಿಂದೆ ಇಲ್ಲಿ ಹೋಗಿ ನಿಂತ್ಕೊಂತಾರಾ? ಏನ್ ನೀನು ಕ್ರಿಕೆಟ್ ಗಾರ್ಡ್ ಹಾಕೊಂಡಿರ್ತೀಯ ಅಲ್ಲಿ?
ಹಾಯ್ ಹಲೋ ಎಲ್ಲ ನಗು ಮುಗ್ಧ ಮನ್ಸುಗಳಿಗೆ ನಿಮ್ಮ ಆರ್ ಜೆ ಸುನೀಲನ R J Sunil prank calls ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಮಸ್ತ ವೀಕ್ಷಕರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಕಾಮನೆಗಳನ್ನ ತಿಳಿಸ್ತಾ ಸಂಕ್ರಾಂತಿ ಹಬ್ಬದ ಮಾರ್ನಿಂಗ್ ನಾನಿದ್ದೀನಿ ಒಂದು ಸ್ಪೆಷಲ್ ಆಗಿರೋ ಪ್ಲೇಸ್ನಲ್ಲಿ. ಸೊ ಇವ್ರ ಮನೆಯಲ್ಲಿ ಎಂತೆಂಥ ಪಕ್ಷಿಗಳಿದೆ, ಪ್ರಾಣಿಗಳಿದೆ ಅಂತ ನೋಡೋದಕ್ಕೆ ಆನಂದ ಕಣ್ರಿ. ಸೊ ನಮ್ಮ ಮೈಸೂರಿನ ಹೆಸರಾಂತ ಸ್ನೇಕ್ ಶ್ಯಾಮ್ ಅವ್ರ ಮನೆಯಲ್ಲಿ ಇವತ್ತು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಬಂದಿದ್ದೀನಿ. ಏನಪ್ಪ ವಿಶೇಷತೆ ಸ್ನೇಕ್ ಶ್ಯಾಮ್ ಅವ್ರ ಮನೆಯಲ್ಲಿ ಸಂಕ್ರಾಂತಿ ಅಂತೀರಾ? ಭಾಳ ಸ್ಪೆಷಲ್ ಇದೆ, ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇದೀಗ ನಾವು ಅವ್ರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನನ್ನ ಜೊತೆ ನಿವೇದು ಕೂಡ ಬಂದಿದ್ದೇನೆ ಇವತ್ತು. ಬೆಳಗ್ಗೆ ಎದ್ದು ಹಂಗೆ ಕರ್ಕೊಬಂದಿದ್ದೀವಿ. ಆಯ್ ಮೇಡಮ್ ಹಂಗೆಲ್ಲ.
ಹಾಯ್.
ಎಸ್, ಬನ್ನಿ ನೋಡಿ, ಬಾತ್ಕೋಳಿಗಳಿದೆ. ಆಯ್ ಇವನ್ ಫುಲ್ಲು ಎಂತ ಡರ್ಪು. ಕಚ್ಚು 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 ಕಚ್ಚು. ಹೌದು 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 ಹೌದು. ಬಾರ, ಏನು ಮಾಡಲ್ಲ ಬಾರ. ಆಗ್ಲೇ ಹಸುಗಳನ್ನ ತೊಳಿತಾ ಇದ್ದಾರೆ, ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿದ್ದಾರೆ ನಮ್ಮ ಕ್ಯಾಪ್ಟನ್.
ರವಿ
ನಮಸ್ಕಾರ ರಾಮ್ ಅವರೇ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸುನಿಲಣ್ಣ, ಬೆಳಗಿನ ಶುಭೋದಯ, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹ್ಮ್ ಶುಭೋದಯ. ಓಕೆ, ಸ್ಪೆಷಲ್ ಆಗಿ ಸ್ನೇಕ್ ಶ್ಯಾಮ್ ಅವರು ಅಂತಂದ್ರೆ ಬಹಳಷ್ಟು ಜನಕ್ಕೆ ಈಗ ನೀವು ಹಾವುಗಳು ಹಿಡಿಯಕ್ಕೆ ಹೋಗೋದು ಆ ವಿಡಿಯೋಗಳೆಲ್ಲ ವೈರಲ್ ಆಗ್ಬಿಟ್ಟಿರುತ್ತೆ.
ಹೇಳಿ ಸುನಿಲಣ್ಣ ಸಮಾಚಾರ. ಹಾಂ,
ಸೊ ಸ್ನೇಕ್ ಶ್ಯಾಮ್ ಅವ್ರದ್ದು ಒಂದು ಗೋಶಾಲೆ ಇದೆ ಅಂತ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ.
ಹೌದೌದು.
ಯಾವಾಗಿನ ಸ್ಟಾರ್ಟ್ ಆಯ್ತು ಇದು, ಹೆಂಗೆ ನೀವು ಮಾಡಬೇಕು ಅಂತ ನೀವು ಇದು ಬಂದಿದ್ದು ಐಡಿಯಾ?
ಆರು ವರ್ಷದಿಂದ ನನ್ನ ಸ್ನೇಹಿತರೊಬ್ಬರು ಸಿಂಹಾದ್ರಿ ಅಂತ ಬೆಂಗಳೂರಿಂದ ಕರೆ ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ಒಳ್ಳೆ ಗಂಡು ಕರು ಇದೆ, ಅದು ಇದಕ್ಕೆ ಹೋಗ್ತಿದೆ ಸ್ಲಾಟಿಂಗ್ಗೆ, ಅದು ನಮ್ಮ ಆಶ್ರಮದಲ್ಲಿ ತಂದಿಟ್ಟಿದ್ದಾರೆ, ಅದು ನಿಮಗೆ ಬೇಕಾ ಅಂದರು.
ಹ್ಮ್ ಹ್ಮ್ ಹ್ಮ್
ಆಯಿತು ಕೊಡಿ ಅಂದೆ.
ಹ್ಮ್
ಆವಾಗ ಅದನ್ನೋಗಿ ಬೆಂಗಳೂರಿಂದ ತರಿಸ್ದೆ. ಜಸ್ಟ್ ಅವಾಗ ಏನಾಯಿತು, ತೊಗೊಂಬಂದೆ, ನಂದಿ ತಂದೆ. ಅದಾದಮೇಲೆ ಒಂದೊಂದೇ ಬರೋಕ್ಕೆ ಶುರು ಆಯಿತು. ಇದಿದೆಲ್ಲ ಗೀರಿದು
ಅಲ್ಲ, ಒಟ್ಟು ಎಷ್ಟಿದೆ ಈಗ?
ಈಗ ಒಂದು ಇಪ್ಪತ್ತು ಹಸುಗಳಿದೆ.
ಇಪ್ಪತ್ತು ಹಸುಗಳಿದೆ.
ಹ್ಞೂ, ಇಪ್ಪತ್ತು ಹಸುಗಳಿದೆ.
ಓಕೆ, ನಮ್ಗೆ ಎಲ್ಲ ಹಸುಗಳದ್ದು ಪರಿಚಯ ಮಾಡಿಕೊಡಿ, ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ.
ಕಣ್ ಅಣ್ಣ, ಇವನು ಮೊದಲು ಬಂದ, ಇವನು ನಂದಿ, ನಂದಿ ಇವನೇ.
ಹ್ಞೂ ಹ್ಞೂ ಫಸ್ಟ್ ಬಂದಿದ್ದೀವನೇನಾ? ಓಕೆ, ಎಷ್ಟು ವರ್ಷ ಅವನಿಗೆ ಬಂದಾಗ?
ನಂದಿ ಆದ ನಂದಿ ಬಂದಾಗ ನನ್ನ ಮನೆಗೆ ಬಂದಾಗ ಆರು ತಿಂಗಳು ಅವನು, ಆರು ತಿಂಗಳು ಆರು ತಿಂಗಳು ಎಂಟು ತಿಂಗಳು ಮಗು ಅದು.
ಆರು ತಿಂಗಳು. ಹಾಂ ಹಾಂ ಹಾಂ
ಅದಾದಮೇಲೆ ಸರಸ್ವತಿ ಬಂದು ನಂಜನಗೂಡಿಂದ.
ಓಕೆ.
ಸರಸ್ವತಿ ಮಗಳು ಇವಳು ಭಾರ್ಗವಿ, ನಾ ಇವಳು ಬಂದಳು.
ಹ್ಞೂ ಹ್ಞೂ ಓಕೆ.
ಇವಳಾದ್ಮೇಲೆ ಹಾಗೆ ಅವಳು ಕಲ್ಪಿ ಅಂತ, ಕಲ್ಪಿ ಮಗಳು ಗೌರಿ, ಅಲ್ಲಿ ಕೆಳಗೆ ಮಲಗಿರೋಳು ಭೂದೇವಿ.
ಹ್ಞೂ ಹ್ಞೂ
ಅವಳು ಸ್ವಲ್ಪ ಹುಷಾರಿಲ್ಲ ಭೂದೇವಿಗೆ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅವಳು ಕಲ್ಪಿ, ಕಲ್ಪಿ ನೋಡಿ ನೋಡ್ತಾ ಇದ್ದಾಳಲ್ಲ,
ಹ್ಞೂ ಹ್ಞೂ ಆ್ಯಕ್ಚುಲಿ ಅದು ಯಾವ ಬ್ರೀಡ್ ಹಸು?
ಹಳ್ಳಿಕಾರ ಅದು, ಹಳ್ಳಿಕಾರ ಆಯಿತಾ.
ಹಳ್ಳಿಕಾರ್ದಾ? ಹಾಂ ಹಾಂ ಓಕೆ.
ಕಲ್ಪಿ ಕಲ್ಪಿ ಮಗು ಕಟ್ಟಾಕ್ತೀನಿ ಈಗ, ಇಲ್ಲಾಂದ್ರೆ ಅವ್ಳು ಕೆಚ್ಚಲು ಹೊಡೆದ ಕಚ್ಚಾಕ್ಬಿಡ್ತಾಳೆ. ಗೌರಿ ಬಾ, ಗೌರಿ ಬಾ.
ಹಾಂ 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 ಹೆಸ್ರುಗಳನ್ನ ಹೆಂಗಿಡ್ತೀರಾ ನೀವು?
ನನಗೆ ಖುಷಿ ಯಾವುದಾಗತ್ತದು.
ಅಣ್ಣ, ನೀವು ನಿನ್ನೆ ಸುದ್ದಿ ನೋಡಿರ್ಬೋದು.
ಯಾವ್ದು ಹೇಳಿ? ಕೆಚ್ಚಲು ಕುಯ್ದಿರೋದು ಗೊತ್ತಾಯಿತು.
ಹೌದು.
ಪರಮ ಪಾಪಿ ಸಿಕ್ಕಾಕೊಂಡಿದ್ದಾನೆ, ಅವನು ಯಾರೋ ಬಿಹಾರದ ಕಡೆ ಅವನಂತೆ.
ಹಾಂ ಹಾಂ ಎಂಥ ಮನ್ಸಿರೋರು ಈ ಥರ ಕೆಲಸ ಮಾಡ್ತಾರೆ ಅಂತೀರಾ?
ವಿಕೃತಿ ಮನಸ್ಸು ಅವನಿಗೆ, ಆ ಥರ ತಲೆ ಒಳಗೆ ಫೀಡ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಇವಳು ನಾಗಲಕ್ಷ್ಮಿ, ಈಗ ಪ್ರೆಗ್ನೆಂಟ್ ಇವಳು.
ಹತ್ರ.
ಇವತ್ತು ನಾಳೆಲ್ಲಿ ಕರು ಆಗ್ತಾಳೆ, ಇವತ್ತು ನಾಳೆಲ್ಲಿ ಕರು ಆಗ್ತಾಳೆ ಇವಳು.
ಹ್ಞೂ ಓ ಹೌದಾ?
ಇದು ಬೀಳ್ತಾ ಇದೆ, ಇವತ್ತು ನಾಳೆಲ್ಲಿ ಕರು ಆಗ್ತಾಳೆ ಇವಳು.
ಆಹ್ ಆ
ನಾಗ್ ಸೀತಾಲಕ್ಷ್ಮಿ, ಅವ್ರ ಮಗಳು ಇವಳು ನಾಗಲಕ್ಷ್ಮಿ.
ಹ್ಞೂ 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 ಹ್ಞೂ
ಇವಳು ಆದಮೇಲೆ ಇವಳು ಬರ್ತಾಳೆ, ಇವಳು ಅಂಬಿಕಾ. ಇವಳು ಏನಕ್ಕೆ ತಂದುಬಿಟ್ರು ನನ್ನ ಮನೆಗೆ ಅಂದರೆ, ಇವಳು ಕೆಚ್ಚಲಲ್ಲಿ ಒಂದು ಗೆಡ್ಡೆ ಆಗಿಬಿಟ್ಟಿತ್ತು, ಅದು ವಾಸಿ ಆಗಲ್ಲ ಅಂತ ತಂದುಬಿಟ್ರು.
ಹಾಂ ಓ ಹಾಂ
ಅದು ವಾಸಿ ಆಯಿತು ದೇವ್ರ ದಯೆಯಿಂದ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇವಳು ಪಾರ್ವತಿ, ಗಿಡ್ಡ ಸಹ ಮಲೆನಾಡು ಗಿಡ್ಡ. ಇದು ಹಾಲು ಭಾರಿ ಫೇಮಸ್ಸು, ಭಾರಿ ಒಳ್ಳೇದು.
ಓಹೋ.
ಇದೆಲ್ಲ ನಾಟಿ ನಾಟಿ ಹಸುಗಳು ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಇದಾದ್ಮೇಲೆ ಜೆರ್ಸಿ ಬರುತ್ತೆ.
ಹ್ಞೂ ಹ್ಞೂ
ಇದನ್ನ ಹೋದ್ಸಲಿ ಕೃಷ್ಣ ಜನ್ಮಾಷ್ಟಮಿ ದಿನ ಇದು ಮತ್ತೆ ಅದನ್ನ ಇವಳು ಇವಳು ತಂದ್ಮೇಲೆ ನಾನು ಇವಳಿಗೆ ಸುರಭಿ ಸುರಭಿ ಅಂತ ಹೆಸರಿಟ್ಟೆ.
ಹ್ಞೂ ಹ್ಞೂ
ಅವಳು ಬಂದ್ಬಿಟ್ಟು ಕಾಮಧೇನು.
ಓಕೆ.
ಭೂಮಿಗೆ ಮೊದಲನೇ ಬಂದಿರೋ ಬಂದ ಹಸುನೇ ಸುರಭಿ.
ಹ್ಞೂ ಹ್ಞೂ
ಸುರಭಿ ಮಗಳೇ ಕಾಮಧೇನು.
ಓಕೆ.
ಕಾಮಧೇನು. ಇವ್ರದೆಲ್ಲ ಕರುಗಳು ಇಲ್ಲಿದ್ದಾರೆ.
ಹ್ಞೂ ಹ್ಞೂ
ಇಷ್ಟರಲ್ಲಿ ಇವ್ರನ್ನ ಪರಿಚಯ ಮಾಡ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಇವರು ರಾಮೇಗೌಡ, ಇವರು ಆನಂದ, ಅವ್ರು ವಿರೂಪಾಕ್ಷಪ್ಪ. ನನ್ನ ಜೊತೆ ಯಾವಾಗಲೂ ನನ್ನ ಸಹಾಯಕ್ಕೆ ನಿಂತಿರ್ತಕ್ಕಂಥ ನನ್ನ ಸ್ನೇಹಿತರು ಇವರು.
ಹ್ಞೂ ಹ್ಞೂ
ಇವನು ರವಿ ಅಂತ ಅಣ್ಣ, ನಮ್ಮ ಮನೆಗೆ ಹಾಲು ಕರೆಯೋಕ್ಕೆ ಸುಮಾರು ಒಂದು ಎರಡು ವರ್ಷದಿಂದ ಬರ್ತಾ ಇದ್ದಾನೆ.
ಹ್ಞೂ ನಾವೊಂದ್ಸಲ ಹಾಲು ಕರಿಬೋದಾ?
ಬಂತಾ?
ಬಂತು.
ಹ್ಞೂ, ಇವತ್ತು ಒಂದು ಲೀಟ್ರ್ ಕರಿಯೋಕ್ಕೆ ದಿನ ಎಲ್ಲ ಬೇಕು ನಿಮಗೆ,
ಆ ಇಲ್ಲ ಅಣ್ಣ, ಮೂರು ದಿನ.
ಮೂರು ದಿನ ಬೇಕಾ? ಆದರೆ ರವಿ ನೋಡಿ ಈಗ ಕಾಲು ಗಂಟೆ ಅವ್ನಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಅಂದರೆ ಎಲ್ಲ ಪಟ್ಟ ಪಟ್ಟ ನಾಲ್ಕು ತೊಟ್ಕು ಕೈ ಹಾಕ್ತಾನೆ.
ಹಾಂ ಹಾಂ
ಆದರೆ ಪ್ರಾಬ್ಲಮ್ ಒಂದು ಸಿಕ್ಕಿಲ್ಲ. ಬಾಲರಾಮಾಯಣ
ಯಾಕೆ ಹೆಸರಿಟ್ಟಿದ್ದು?
ಅದು ಅಯೋಧ್ಯೆಯಲ್ಲಿ ರಾಮಂದ್ರ ಇದಾಯ್ತಲ್ಲ, ಪ್ರತಿಷ್ಠಾಪನೆ ಆಯ್ತಲ್ಲ, ಅದು ಹಿಂದಿನ ದಿನ ಹುಟ್ಟಿದ್ದೇನು ನರಸಿಂಹನು.
ಹ್ಞೂ ಹಾಂ ಹಾಂ ಓಹೋ.
ಇವ್ನು ನರಸಿಂಹ ಜಯಂತಿ ದಿನ ಹುಡ್ತಾ
ಹ್ಞೂ ಹ್ಞೂ
ಆಯ್ತಾ. ಇವಳು ಗಾರ್ಗಿ, ಅವಳು ಬಂದು ಈಶ್ವರಿ, ಈ ಶ್ರೀವಳ್ಳಿ ಇದು.
ಹ್ಞೂ ಈಗ ಹಸುವನ್ನು ತೊಳೆಯೋ ಕಾರ್ಯಕ್ರಮ.
ಬನ್ನಿ ಬಾಕಂದ, ಹಾಂ ತೊಳೆ ನೀರಕ್ಕಮ್ಮ,
ಆಹಾ ಹಾ ಹಾ.
ಸುಮ್ಮನೆ ಕಂದ.
ನಾವುಗಳು ನೀಟಾಗಿ ಸ್ನಾನ ಮಾಡ್ಕೊಂಡ್ಬಿಡ್ತೀವಿ ಡೈಲಿ ಪಾಪ.
ನೀಟಾಗಲ್ಲ ಸ್ನಾನ ಮಾಡ್ತೀವಿ ಅಂತೇಳಿ ನೀವೆಲ್ಲಿ ನೀಟಾಗಿ ಮಾಡ್ತೀರಾ? ಯಾವುದೋ ಫೋನ್ ಬಂದು ಅರ್ಧದಲ್ಲೇ ಓಡ್ ಬಂದಿರ್ತೀರಾ.
ಹಾಂ, ಮೊಬೈಲ್ ಬರ್ದೇ ಇದ್ದಾಗ ನೀಟಾಗಿ ಮಾಡ್ತಿದ್ರಿ, ಒಂದೊಂದು ಗಂಟೆ ಟಾಯ್ಲೆಟಲ್ಲೂ ಕೂರ್ತಿದ್ರಿ.
ಹಾ,
ಏನಕ್ಕೆಲ್ಲ ಟಾಯ್ಲೆಟಿಗೆ ತೊಗೊಂಡೋಗಿ ಮೊಬೈಲ್ ಹೇಳಿ? ಆ ಟೈಮಲ್ಲಿ ಯಾವುದೋ ಫೋನ್ ಬಂದರೆ ಸಿಗಾಕೋಗ್ಬಿಡ್ತೀವಿ ಅಂತ ಅಲ್ವಾ?
ಸಿಕ್ಕಾಕ ಬರ್ತೀವಿ ಅಂತಾರೆ.
ರೋಡಲ್ಲಿ ಹೋಗ್ಬೇಕಾದ್ರೆ ಬೇಕಾದ್ರೆ ಹೆಂಡ್ತಿ ಕೈ ಬಿಟ್ಬಿಡ್ತೀರಾ, ಮೊಬೈಲ್ ಬಿಡಲ್ಲ ನೀವು. ಹೆಂಡ್ತಿ ಕಳೆದ್ರೆ ಬೇಜಾರಾಗಲ್ಲ, ಮೊಬೈಲ್ ಕಳೆದ್ರೆ ಆಗಲೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀರಾ, ಬ್ಲಾಕ್ ಮಾಡ್ಸಿರ್ತೀರಾ. ನಿಜನ ಸುಳ್ಳ?
ಖಂಡಿತ.
ಏನಪ್ಪ
ನಿಂಗೆ ಯಾವ್ದು ಗೊತ್ತಿಲ್ವಾ?
ನಮ್ಗೆ ಯಾವ್ದು ಗೊತ್ತೈತೆ?
ಈಗ ಗುದ್ದಿತ್ತು ಒಂದು
ಈಗ ಗುದ್ದಿತ್ತು ಜಸ್ಟ್ ಮಿಸ್ಸು.
ಮಣಿಯೇ ಏನ್ ಮಣಿಯೇ ಅಂತ ಹೊಡೆದಿರೋದು, ಮೊಟ್ಟೆ ಹೊಡೆದಾಗಿರೋದು. ಈಗ ಅದು ಗುದ್ದುತ್ತಿರ್ಲಿಲ್ಲ, ಅವನು ಇದಾನಲ್ಲ ಅವನು ರವಿ ಪರ್ಕೆ ತಗೊಂಡು ಗೂಡ್ಸಕ್ ಹೋದ, ಗಾಬರಿ ಆಗೋಯ್ತದು.
ಆ ಆ ಓ ಓ ಓ ಓ ಓ
ಏ ನಾವು ರೈತರಾಗಿದ್ಕೊಂಡು ಅಷ್ಟಕ್ಕೆಲ್ಲ ಎದ್ರಕೊಂಡ್ಬಿಟ್ರೆ ಹೊಸನೇ ಹಿಡ್ಕೊಳಂಗಿಲ್ಲ ಇನ್ನು.
ಅಲ್ಲ ಹಂಗಲ್ಲ, ರೈತ ಅನ್ಬಿಟ್ಟು ಅದು ಹಿಂದೆ ಇಲ್ಲಿ ಹೋಗಿ ನಿಂತ್ಕೊಂತಾರ? ಏನ್ ನೀನು ಕ್ರಿಕೆಟ್ ಗಾರ್ಡ್ ಹಾಕೊಂಡಿರ್ತೀಯ ಅಲ್ಲಿ?
ಹ್ಮ್
ಆನಂದವ್ರೆ, ಬಣ್ಣ ಇವಾಗ ಹಾಕೋದ ಸಾಯಂಕಾಲನಾ? ಇದು ಆಂಟಿಬಯೋಟಿಕ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹಿಂದಿನ ಕಾಲದಲ್ಲಿ ಇದಕ್ಕೆ ಯಾವುದಕ್ಕೆ ಅಡುಗೆಗೆಲ್ಲ ಅರ್ಶಿನ ಹಾಕೋದೇನಕ್ಕೆ ಅಂದರೆ ಇದೆಲ್ಲ ಆಂಟಿಬಯೋಟಿಕ್ ಇರುತ್ತೆ.
ಇಲ್ಲಿ ನೋಡಿ, ಸಾಕಾ?
ಅಷ್ಟೇ ಸಾಕು, ಹೇಳ್ಬೇಡವಾ?
ಬಾರ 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 ಬಾರ.
ಇವಳು ಈಶ್ವರಿ.
ಹಂಗೆ ಹಂಗೆ
ಗಾರ್ಗಿ, ಗಲಾಟಿ ಗಾರ್ಗಿ.
ಒಂಚೂರು ನೀರು ಹಾಕೊಳ್ಳಿ.
ಗಲಾಟೆ ಅಂದ್ರೆ ಇವಳು ಎದುರ್ಕೋತಾಳೆ ಎಲ್ರಿಗೂ.
ಹೌದು.
ಇವಳು ಜನರ ಜೊತೆ ಬೆರ್ತ ಅಭ್ಯಾಸನೇ ಇಲ್ಲ ಅವಳಿಗೆ.
ಹ್ಮ್ ಹ್ಮ್ ಹ್ಮ್
ಅಂಬಿಕಾ ಇವಳು ನಮ್ಮಮ್ಮ ಹೇಳು.
ಹ್ಮ್ ಹ್ಮ್ ನೋಡಿ, ತೊಳೆದು ಎಲ್ಲ ಒಂದು ಅರ್ಶಿಣಗಳು ಹಾಕಿ ಇದನ್ನ ಒಂದ್ ಕಡೆ ಬಿಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ಬಿಸಿಲಲ್ಲಿ. ಬಾ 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 ಬಾ. ಓಯ್, ನಡಿ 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 ನಡಿ.
ಹಂಗಲ್ಲ ಬೋಣ,
ಹ್ಮ್ ಗಂಟು ಹಾಕೋದು ಒಂದ್ ಕಲೆ,
ಎಲ್ಲಾನು ಕಲೆನೆ.
ಬಟ್ ಅತೀ ಡೇಂಜರಸ್ ಗಂಟೆ ಯಾವ್ದು ಗೊತ್ತಾ?
ಬರೀ ಅಂಬಿಕಾ ತಾಳಿ ಕಟ್ಟೋದು.
ಮೂರ್ ಗಂಟು. ಅಣ್ಣ, ಈಗ ಮುಂದಿನ ಕಾರ್ಯಕ್ರಮ ಏನೀಗ?
ಇವಾಗ ಹಸುನೆಲ್ಲ ಅಲ್ಲಿ ಕಟ್ಟಾಕ್ತಿವಿ, ಇದೆಲ್ಲ ಫ್ರೀಯಾಗಿ.
ಹ್ಮ್ ಹ್ಮ್
ಸಾಯಂಕಾಲ ಹಸುಗೆಲ್ಲ ಪೂಜೆ ಆಗಿ ಮಂಗಳಾರತಿ ಆಗಿದ ತಕ್ಷಣ ನೆಕ್ಸ್ಟ್ ಅದಕ್ಕೆ ಹಸುಗೆ ನಾವು ಸಿಹಿ ಉಗ್ಗಿಯನ್ನ ಕೊಟ್ಟು ತದನಂತರ ಕಿಚ್ಚಾಯಿಸ್ತೀವಿ.
ಎಸ್, ನಮ್ಮ ನೆಕ್ಸ್ಟ್ ಕಾರ್ಯಕ್ರಮ ಕಿಚ್ಚಾಯಿಸೋದು.
A few minutes later.
ಆರೂವರೆ ಆಗಿದೆ. ಇದೀಗ ಎಲ್ಲ ಹಸುಗಳನ್ನ ನಿಲ್ಲಿಸಿ ಇದೀಗ ಕಿಚ್ಚಾಯಿಸ್ತಕ್ಕಂಥ ಒಂದು ಸಂದರ್ಭ. ಬನ್ನಿ, ಎಲ್ಲ ಹಸುಗಳು ರೆಡಿಯಾಗಿದೆ. ಅಣ್ಣ, ಈಗ ಹೇಳಿ, ಹಸುಗಳನ್ನ ಕಿಚಾಯಿಸೋದು ಯಾವ ಕಾರಣಕ್ಕೆ?
ಈ ಒಂದು ಪದ್ಧತಿ ಸಾವಿರಾರು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಕಾರಣ ಇಷ್ಟೇ, ಈ ಸುಗ್ಗಿಯ ಕಾಲದಲ್ಲಿ ಹಸುಗಳ ಕೈಲಿ ತುಂಬ ಕೆಲಸ ಮಾಡಿಸಿರ್ತಾರೆ, ಉಳಿಸಿರ್ತಾರೆ, ನೇಗ್ಲು ಹಾಕಿರ್ತಾರೆ, ರಾಗಿ ಬಡ್ದಿರ್ತಾರೆ. ಈ ಥರ ಇರುವಾಗ ಅದಕ್ಕೆ ಮೈಕೈ ನೋವಾಗಿರುತ್ತೆ. ಆ ಒಂದು ಹಸುಗಳಿಗೆ ಮೈಕೈ ನೋವು ನಿವಾರಣೆ ಆಗೋಕ್ಕೆ, ಜೊತೆಗೆ ಅದ್ರ ಮೈ ಮೇಲೆ ಇರ್ತಕ್ಕಂಥ ಒಂದು ಉಣ್ಣೆಗಳು ಉದುರಕ್ಕೆ ಒಂದು ಇದು ಮಾಡ್ತೀವಿ. ಅದೊಂದು ಕಾರಣಕ್ಕೆ ನಾವು ಈ ಒಂದು ಕಿಚ್ಚಾಯಿಸ್ತೀವಿ. ಇನ್ನೊಂದು ಪ್ಲೇಟ್ಗೆ ಹಾಕಿಡ ಹಂಗೆ. ಅವಳು ತಿನ್ನಲಿಲ್ಲ ಅವಳು.
ಅಣ್ಣ, ಕಡೆಯದಾಗಿ ಎಲ್ಲ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಇವತ್ತಿನ ದಿನ ಸಂಕ್ರಾಂತಿ ಹಬ್ಬ, ಸುಗ್ಗಿಯ ಹಬ್ಬ. ಮೊದಲು ನಾವು ನಮ್ಮ ದೇಶದ ಬೆನ್ನೆಲುಬಾದ ರೈತರಿಗೆ ಪ್ರಣಾಮಗಳು ಹೇಳಬೇಕು. ಏಕೆ ಅಂದರೆ ಯುದ್ಧ ಕಾಲದಲ್ಲಿ ಸೈನಿಕರನ್ನ, ರೋಗ ಬಂದಾಗ ವೈದ್ಯರನ್ನ ಜ್ಞಾಪಿಸ್ಕೋತೀವಿ. ತಿನ್ನುವಾಗೆಲ್ಲ ಜ್ಞಾಪಿಸ್ಕೋಬೇಕಾಗಿರೋದು ನಾವು ರೈತರನ್ನು. ನಾವೆಲ್ಲ ಹೇಳ್ತೀವಿ ರೈತ ನಮ್ಮ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ. ಆ ಬೆನ್ನೆಲುಬು ಇವತ್ತು ಏನಾಗಿದೆ ಅಂದರೆ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಯಾರೂ ಒತ್ತು ಕೊಡ್ತಿಲ್ಲ. ಎಲ್ಲ ಮೈಕಲ್ಲಿ ಹೇಳ್ತಾರೆ ರೈತರು ರೈತರು ಪರ ಇದ್ದೀವಿ, ರೈತರ ಪರ ಇದ್ದೀವಿ ಅಂತ. ಯಾರೂ ರೈತರ ಪರ ಇಲ್ಲ. ರೈತರು ಗೊಬ್ಬರ ತರಬೇಕಾದ್ರೆ ಅಂಗಡಿಯವ್ರು ಹೇಳಿದ ರೇಟ್ ಕೊಡ್ತಿರ್ಬೇಕು, ಪೆಸ್ಟಿಸೈಡ್ಸ್ ಔಷಧಿ ಅಂಗಡಿಯವ್ರು ಹೇಳಿದ ರೇಟ್ ಕೊಡ್ತಿರ್ಬೇಕು, ವೈದ್ಯಕೀಯ ಸೌಲಭ್ಯ ಹಸುಗಳಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಆದರೆ ರೈತ ತಾನು ಬೆಳೀತಕ್ಕಂಥ ಬೆಲೆಗೆ ರೈತ ಬೆಲೆ ಕಟ್ಟೋಕ್ಕಾಗ್ತಿಲ್ಲ. ಎಲ್ಲಿ ತನಕ ಅಗ್ರಿಕಲ್ಚರ್ ಇಂಡಸ್ಟ್ರಿ ಆಗಲ್ಲ ಅಲ್ಲಿ ತನಕ ರೈತಂಗೆ ತೊಂದರೆ ತಪ್ಪಿದ್ದಲ್ಲ. ಇರ್ಬೋದು, ಇವತ್ತು I T B T ಅವ್ರ ಕಾರಲ್ಲಿ ಓಡಾಡ್ತಿರ್ಬೋದು, ಇವತ್ತು ನಮ್ಮ ರೈತರು ಕಾಲಲ್ಲಿ ಓಡಾಡ್ತಿರ್ಬೋದು. ಇವತ್ತೆಲ್ಲ ನಾಳೆ ನಮ್ಮ ರೈತರು ಇಂಪೋರ್ಟೆಡ್ ಕಾರಲ್ಲಿ ಓಡಾಡ್ತಾರೆ. ಇದನ್ನ ಬರ್ಕೊಡ್ತೀನಿ. ಯಾಕೆ ಅಂದರೆ ಇವತ್ತು ನಾವು ತಿಂತಿರ್ತಕ್ಕಂಥ ಅಕ್ಕಿಯ ಬೆಲೆ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ಇದೆ. ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ಒಂದು ಕೆ ಜಿ ಅಕ್ಕಿಯ ಬೆಲೆ ಮುನ್ನೂರು ರೂಪಾಯಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಆದ್ದರಿಂದ ನಾನು ಕೇಳೋದಿಷ್ಟೇ, ಯಾರು ರೈತರಿಗೆ ಮರ್ಯಾದೆ ಕೊಡ್ತಾರೆ ಅಂದರೆ ಯಾರು ತಾವು ತಿಂತಕ್ಕಂಥ ತಟ್ಟೆಯಲ್ಲಿ ಒಂದು ಅಗಳ ಅನ್ನವನ್ನು ಚೆಲ್ಲೋದಿಲ್ಲ, ಅವರು ರೈತರಿಗೆ ಮರ್ಯಾದೆ ಕೊಡ್ತಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಸುಗ್ಗಿಯ ಹಬ್ಬ, ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೊದಲನೇ ಹಬ್ಬ, ಸಂಕ್ರಾಂತಿ ಹಬ್ಬ. ನಿಮಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಆ ಗೋಮಾತೆ ಆಶೀರ್ವಾದ ಎಲ್ರಿಗೂ ಇರಲಿ. ತಾಯಿಯ ಎದೆಯ ಹಾಲು ನೀವು ಎಷ್ಟು ತಿಂಗಳು ಕುಡಿತೀರಾ? ಆರಿಂದ ಎಂಟು ತಿಂಗಳು ಕುಡಿತೀರಾ. ಹಾಲು ಬರಲಿಲ್ಲ ಅಂದರೆ ನೀವು ಅವಲಂಬಿತ ಆಗೋದೇ ಹಸುಗಳನ್ನ. ಅದಕ್ಕೆ ಗೋಮಾತೆ ಅಂತ ಕರಿತೀವಿ. ನಮ್ಮ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮದೊಂದು ಗೋಶಾಲೆಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಹಸುಗಳಿದೆ. ಎಲ್ಲೆಲ್ಲಿ ಗೋಶಾಲೆಗಳಿದೆ ದಯವಿಟ್ಟು ಅದಕ್ಕೆ ಆದಷ್ಟು ಸಹಾಯವನ್ನು ಮಾಡಿ ಆ ಗೋ ರಕ್ಷಣೆಯನ್ನು ಮಾಡೋದನ್ನ ನಾವು ಕಲ್ತ್ಕೊಳ್ಳೋಣ. ಗೋ ರಕ್ಷಣೆಯೇ ನಮ್ಮೆಲ್ಲರ ಗುರಿ.
ಎಲ್ಲ ಒಂದು ಬಗೆಯ ಹಸುಗಳ ಪೂಜೆ ಮಾಡೋದ್ರಿಂದ ಹಿಡಿದು, ಹಾಲು ಕರಿಯೋದ್ರಿಂದ ಹಿಡಿದು, ಕಿಚ್ಚಾಯಿಸೋದ್ರಿಂದ ನಾವು ಕೊಟ್ಟಿಗೆ ಕಟ್ಟೋ ತನಕ ನೋಡಿದ್ದಾರೆ. ಇವತ್ತು ಅವರ ಅನುಭವ ಹೇಗಿತ್ತು ಅಂತ ಕೇಳ್ತೀನಿ. ಸು ಸುನಿಲ್ ಅವರೇ, ಇವತ್ತು ನೀವು ನಮ್ಮ ಜೊತೆ ಇದ್ರಿ, ನಿಮ್ಮ ಅನುಭವ ಹೇಗಿತ್ತು?
ಖಂಡಿತವಾಗ್ಲೂ ಒಂಥರ ಇಷ್ಟು ವರ್ಷದ ನನ್ನ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ನಾನು ಮಾಡಿದೆ. ಯಾಕಂದರೆ ಇಷ್ಟು ವರ್ಷ ನಾನು ಟಿ ವಿನಲ್ಲೋ ಎಲ್ಲೋ ನೋಡ್ತಾ ಇದ್ವಿ ಅಷ್ಟೇ, ಬಟ್ ಒಂದು ಹಸುನ ಕಿಚಾಯಿಸೋದಿದೆಯಲ್ಲ, ಅಬ್ಬಬ್ಬಬ್ಬಬ್ಬಬ್ಬ, ಆ ಎಕ್ಸ್ಪೀರಿಯನ್ಸೇ ವಂಡರ್ಫುಲ್. ಮತ್ತು ಹಸುಗಳನ್ನ ನಾವು ನೋಡ್ತಿರ್ತೀವಿ, ಹಾಲು ಕರೆಯೋದಾಗಲಿ ಪಶುಸಂಗೋಪನೆ ಅಂತ, ಬಟ್ ಒಂದು ಹಸುನ, ಒಂದೇ ಒಂದು ಹಸುನ ಅದನ್ನು ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ ನಂಗೆ ನಿಜವಾಗ್ಲೂ ಇವತ್ತು ಗೊತ್ತಾಯಿತು.
ಹ್ಞೂ ಅಣ್ಣ, ಲೈಟ್ ಅಪ್ ಮಾಡೋಕ್ಕೆ ಅವ್ರಿಗೆ.
ಸಾಕಷ್ಟು ಈಗ ಪ್ರಚಲಿತ ವಿದ್ಯಮಾನದಲ್ಲೂ ಸಾಕಷ್ಟು ಗೋಮಾತೆಗೆ ಏನೇನು ಅನ್ಯಾಯ ಆಗ್ತಾಯಿದೆ ಅಂತೆಲ್ಲ ತಾವೆಲ್ಲರೂ ನೋಡ್ತಿರ್ತೀರ. ಇದ್ರ ಇದ್ರದ್ದು ದನಿ ಎತ್ತಬೇಕು. ಸೊ ಗೋಶಾಲೆಗಳಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಸೊ ಸ್ನೇಕ್ ಶ್ಯಾಮ್ ಅವ್ರ ನಂಬರು ಕೂಡ ಕೆಳಗಡೆ ನಾನು ಹಾಕಿರ್ತೀನಿ. ನಿಮ್ಮ ಸಹಾಯಹಸ್ತವನ್ನು ಚಾಚಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ಒಳ್ಳೆಯದಾಗಲಿ.